ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 27. ನಾರದರ ಮಾತನ್ನು ಆಲಿಸಿದ ಯಮಧರ್ಮನು ಆ ಧನೇಶ್ವರನನ್ನು ಪ್ರೇತಪತಿ ಎಂಬ ತನ್ನ ದೂತನ ಜೊತೆಗೆ ನರಕಗಳನ್ನು ಸಂದರ್ಶಿಸಲು ಕಳುಹಿಸಿದನು. ಆತನು ನರಕವರ್ಣನೆಯನ್ನು ಮಾಡಲಾರಂಭಿಸಿದನು. ಹೇ ಧನೇಶ್ವರ, ತಪ್ತವಾಲುಕ ಎಂಬ ಈ ನರಕವನ್ನು ನೋಡು. ಮರಣದ ನಂತರ ಪಾಪಿಗಳಾದವರು ಇಲ್ಲಿ ಸುಡುತ್ತಾ ರೋದಿಸುತ್ತಾರೆ. ಅತಿಥಿ ನಿಂದಕರು, ಗುರು, ಬ್ರಾಹ್ಮಣ, ಗೋವು, ವೇದಗಳು ಇವುಗಳ ನಿಂದಕರು, ಕಾಲಿನಿಂದ ಒದ್ದವರು ಇಲ್ಲಿರುತ್ತಾರೆ. ಅಂಧತಾಮಿಸ್ರವೆಂಬ ನರಕದಲ್ಲಿ ಸೂಜಿಯ ಮೊನೆಯಂತೆ ಮುಖವುಳ್ಳ ಕ್ರೂರ ಪುರುಷರು ಇರುತ್ತಾರೆ. ಇವರು ಪಾಪಿಗಳನ್ನು ಕುಕ್ಕುತ್ತಾರೆ. ಕಾಗೆ, ಹದ್ದು, ನಾಯಿ ಮೊದಲಾದವುಗಳು ಇವರನ್ನು ಪೀಡಿಸುತ್ತವೆ. ಇತರರ ರಹಸ್ಯವನ್ನು ಬಯಲು ಮಾಡುವವರು ಈ ನರಕಕ್ಕೆ ಹೋಗುತ್ತಾರೆ. ಮೂರನೆಯದಾದ ನರಕವು ಕ್ರಕಚ ಎನಿಸಿದೆ. ಇಲ್ಲಿ ಪಾಪಿಗಳನ್ನು ಗರಗಸದಿಂದ ಕೊಯ್ಯುತ್ತಾರೆ. ನಾಲ್ಕನೆಯದು ಅಸಿಪತ್ರವೆಂಬುದಾಗಿದೆ. ಇಲ್ಲಿನ ದಾರಿಯಲ್ಲಿ ಮೊನಚಾದ ಕತ್ತಿಗಳು ನಿಂತಿರುತ್ತವೆ. ಹೇಗೆ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದರೂ ಅದು ಪಾಪಿಗಳಿಗೆ ಸಾಧ್ಯವಾಗಲಾರದು. ಕೂಟಶಾಲ್ಮಾಲಿ ಎಂಬ ನರಕದಲ್ಲಿ 16 ಬಗೆಯಿಂದ ಪಾಪಿಗಳನ್ನು ಶಿಕ್ಷಿಸುತ್ತಾರೆ. ಪರಸ್ತ್ರೀಹರಣ, ಪರದ್ರವ್ಯಹರಣ, ಪರರಿಗೆ ಅಪಕಾರ ಮಾಡಿದವರು ಇಲ್ಲಿ ನರಳಬೇಕಾಗುತ್ತದೆ. ರಕ್ತಪೋಯ ಎಂಬ ನರಕದಲ್ಲಿ ಪಾಪಿಗಳಿಗೆ ತಲೆಕೆಳಗಾಗಿ ನೇತು ಹಾಕಿ ಯಮದೂತರು ಹಿಂಸೆ ಕೊಡುತ್ತಾರೆ. ದೈವನಿಂದಕರು, ಕುಲಾಚಾರಹೀನರು, ಚಾಡಿಕೋರರು ಈ ನರಕಕ್ಕೆ ಹೋಗಬೇಕಾಗುತ್ತದೆ. ಕುಂಭಿಪಾಕವೆನ್ನುವುದು ಅತಿ ಘೋರವಾದ ನರಕವಾಗಿದೆ. ಇಲ್ಲಿ ದುರ್ಗಂಧಮಯವಾದ ವಾತಾವರಣದಲ್ಲಿ ಅತಿಯಾದ ಪಾಪ ಮಾಡಿದವರು ರೋದಿಸುತ್ತಾ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ರೌರವ ಎಂಬುದು ಎಂಟನೇ ಬಗೆಯ ನರಕವಾಗಿದೆ. ಇದು ಬಹುದೀರ್ಘಕಾಲ ಅನುಭವಿಸಬೇಕಾದ ನರಕಸ್ಥಾನವಾಗಿದೆ. ಕೆಲವು ಪಾಪಗಳು ನಮಗಂಟಿಕೊಳ್ಳುತ್ತವೆ, ಕೆಲವನ್ನು ನಾವೇ ಮಾಡುತ್ತೇವೆ. ಇವು 7 ಬಗೆಯಾಗಿರುತ್ತವೆ. ಅಪಕೀರ್ತಿ, ಪಾಂಕ್ತೇಯ, ಮಲಿನೀಕರಣ, ಜಾತಿಭ್ರಷ್ಟತೆ, ಉಪವೀತಕ, ಅತಿಪಾತಕ, ಮಹಾಪಾತಕ ಇವೇ ಆ ನರಕಗಳು. ಇವನ್ನು ಕ್ರಮವಾಗಿ ಪಾಪಿಗಳು ಅನುಭವಿಸುತ್ತಾರೆ. ಹೇ ಧನೇಶ್ವರ, ನೀನು ಈ ನರಕಗಳನ್ನು ಅನುಭವಿಸಬೇಕಾಗಿತ್ತು. ಆದರೆ ಸತ್ಸಂಗದ ಫಲವಾಗಿ ಅದು ನಿನಗೆ ತಪ್ಪಿಹೋಗಿ ಕೇವಲ ನರಕದರ್ಶನ ಮಾತ್ರ ಆಯಿತು. ಇದು ಕಾರ್ತೀಕ ವ್ರತದ ಮಹಿಮೆಯಲ್ಲದೆ ಬೇರೇನೂ ಅಲ್ಲ ಎಂದು ಹೇಳಿದ ಪ್ರೇತರಾಜನು ಆತನನ್ನು ಯಕ್ಷಲೋಕಕ್ಕೆ ಕರೆದೊಯ್ದನು. ಅಲ್ಲಿ ಆತನು ಯಕ್ಷರೂಪವನ್ನು ಹೊಂದಿ ಕುಬೇರನಿಗೆ ಆಪ್ತನಾಗಿ ಧನಯಕ್ಷ ಎನಿಸಿದನು. ವಿಶ್ವಾಮಿತ್ರನು ಅಯೋಧ್ಯೆಯಲ್ಲಿ ನಿರ್ಮಿಸಿದ ಧನಯಕ್ಷ ತೀರ್ಥವು ಈತನ ಹೆಸರಿನಲ್ಲೇ ಆಗಿದೆ. ಆದುದರಿಂದ ಶೋಕ, ದುಃಖ, ದಾರಿದ್ರ್ಯ ನಾಶಕವಾದ ಕಾರ್ತೀಕ ವ್ರತವನ್ನು ಆಚರಿಸಿದವರಿಗೆ ಯಾವ ದುಃಖವೂ ಇಲ್ಲ, ನರಕದ ಬಾಧೆಯೂ ಇಲ್ಲ ಎಂದು ಶ್ರೀಕೃಷ್ಣ ಪರಮಾತ್ಮನು ತನ್ನ ಪ್ರಿಯ ಸತಿಯಾದ ಸತ್ಯಭಾಮೆಗೆ ತಿಳಿಸಿದನು ಎಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ 27ನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.